ಪರಿಶುದ್ಧ ರಾಜಕಾರಣಿ, ಸಜ್ಜನರು ಎಂದು ಹೆಸರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರವರು ಅಬಕಾರಿ ಇಲಾಖೆಯ ಸಚಿವರು. ಅವರ ಮೇಲೆ ಪುರಾವೆಗಳಿಲ್ಲದ, ಸಾಕ್ಷ್ಯಗಳೇ ಇಲ್ಲದ, ಸಾಂದರ್ಭಿಕ ಸಾಕ್ಷ್ಯಗಳಿಲ್ಲದ, ಯಾವುದೇ ಆಡಿಯೋ ವಿಡಿಯೋ ದಾಖಲೆಗಳಿಲ್ಲದ ಆಧಾರರಹಿತವಾದ ಒಂದು ದೂರನ್ನು ಅವರ ಮೇಲೆ ದೂರುದಾರ ನೀಡಿದ್ದಾರೆ, ಲೋಕಾಯುಕ್ತಕ್ಕೆ ನೀಡಿದ್ದಾರೆ. ಲೋಕಾಯುಕ್ತ ಈ ಪ್ರಕರಣವನ್ನು ದಾಖಲು ಮಾಡ್ಕೋಬಾರ್ದು, ಅದನ್ನು ತಿರಸ್ಕರಿಸಬೇಕು ಅಂತ ಹೇಳಿ ನಾವು ಅಭಿಮಾನಿ ಬಳಗದವರು ಒತ್ತಾಯ ಮಾಡ್ತಾ ಇದ್ದೇವೆ, ಆಗ್ರಹಿಸ್ತಾ ಇದ್ದೇವೆ. ನನ್ನ ಹೆಸರು ಮಾ ನ ಗುರುದತ್.
ಏನು ನಮ್ಮ ಆರ್ ಬಿ ತಿಮ್ಮಾಪುರ ಅಭಿಮಾನಿ ಬಳಗದಿಂದ ಏನು ಕಳೆದ ನಾಲ್ಕೈದು ದಿನಗಳ ದಿನಗಳಿಂದ ಏನು ರಾಜ್ಯದಲ್ಲಿ ಒಂದು ಸಣ್ಣ ಕ್ಷುಲ್ಲಕ ವಿಚಾರನೇ ಒಂದು ದೊಡ್ಡ ಪ್ರಮಾಣದ ಒಂದು ಇದಕ್ಕೆ ತಗೊಂಡೋಗ್ತಾ ಇರೋಂಥ ವಿಚಾರ ಗೊತ್ತಿದೆ ನಿಮಗೆ. ಒಂದು ಯಾರೋ ಒಬ್ಬರು ಅಧಿಕಾರಿಗಳು ಅವ್ರ ಹೆಸರು ಸೂಚಿಸಿದ್ರು ಅನ್ನೋ ಒಂದು ಒಂದು ಆಡಿಯೋ ತುಣುಕನ್ನು ಅದನ್ನೇ ಇದು ಇಟ್ಕೊಂಡು ಅದರಲ್ಲಿ ಅದ್ರ ಅದ್ರ ಪ್ರಕಾರ ಅವರು ಲೋಕಾಯುಕ್ತಗೆ ದೂರು ನೀಡಿದ್ದಾರೆ ಅನ್ನೋದು ಒಂದು ಸುದ್ದಿ. ಆ ಒಂದು ಸುದ್ದಿ ಒಳಗಡೆ ಏನೆಲ್ಲ ಇದೆ ಮತ್ತು ಅದು ಈಗಿನ ಒಂದು ಈಗೇನು ಸೆಷನ್ ನಡೀತಾ ಇದೆ ಅದರಲ್ಲಿ ಒಂದು ಮುಜುಗರ ಥರ ಅಂಥದ್ದು ನಮ್ಮ ಆರ್ ಬಿ ತಿಮ್ಮಾಪುರ ಸರ್ ಅವ್ರನ್ನೇ ಒಂದು ಟಾರ್ಗೆಟ್ ಮಾಡಿ ಅವರ ಮುಂದಿನ ಒಂದು ಏನು ಒಂದು ದೊಡ್ಡ ರಾಜಕೀಯ ಭವಿಷ್ಯನ ಒಂದು ಕುಂಠಿತ ಮಾಡೋದಕ್ಕೋಸ್ಕರ ಒಂದು ಉದ್ದೇಶಪೂರ್ವಕವಾಗಿ ಇದರಲ್ಲಿ ಷಡ್ಯಂತ್ರ ಮಾಡಿದ್ದಾರೆ. ಆ ಒಂದು ನಾವು ಏನು ನಮ್ಮ ಆರ್ ಬಿ ತಿಮ್ಮಾಪುರ ಅಭಿಮಾನಿ ಬಳಗದಿಂದ ನಾವು ಏನು ಒಂದು ಕರೆ ಕೊಡ್ತಾ ಇದ್ದೀವಿ, ಮುಂದಿನ ಹಲವಾರು ಜಿಲ್ಲೆಗಳಲ್ಲಿ ಹೋರಾಟಗಳು ನಡೀತಾ ಇದೆ ಕಳೆದ ಮೂರು ದಿನಗಳಿಂದ. ಅದು ಒಂದು ದೊಡ್ಡ ಪ್ರಮಾಣದ ಒಂದು ಮಟ್ಟಕ್ಕೆ ಮುಂದಿನ ದಿನಗಳಲ್ಲಿ ಸಾಗುತ್ತೆ. ದಯವಿಟ್ಟು ಇದರ ಈ ವಿಚಾರದಲ್ಲಿ ಯಾರೇ ಇದರಲ್ಲಿ ಷಡ್ಯಂತ್ರ ಮಾಡ್ತಾ ಇರೋಂಥ ವ್ಯಕ್ತಿಗಳು ಇದನ್ನು ಮನಗಾಣಬೇಕು. ಈ ಈ ರೀತಿ ಬೆಳವಣಿಗೆಗಳು ಒಂದು ಎರಡು ಮೂರು ದಿವಸ ಆಗ್ಬೋದು. ಅದು ಮುಂದಿನ ದಿನಗಳಲ್ಲಿ ಖಂಡಿತ ಅವರ ಒಂದು ಏನು ಯೋಜನೆಗಳು ದಾರಿ ತಪ್ತವೆ. ಜೊತೆಗೆ ಇವರ ಒಂದು ಶ ಸಜ್ಜನ ರಾಜಕಾರಣಿಗಳು ಅಂತ ಏನು ನಮ್ಮ ದಲಿತ ವರ್ಗದ ಮುಂಚೂಣಿ ನಾಯಕರುಗಳಿದ್ದಾರೆ, ಅವರ ಒಂದು ರಾಜಕೀಯ ಭವಿಷ್ಯನ ಯಾವುದೇ ಕಾರಣಕ್ಕೂ ಅವರ ಒಂದು ಏಳಿಗೆನ ಅವರು ತಡೆಯೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ರಾಜಕೀಯ ಒಂದು ವಾತಾವರಣದಲ್ಲಿ ಅವರೆಲ್ಲ ಒಂದು ದೊಡ್ಡ ಮಟ್ಟಿಗೆ ಮುಖ್ಯಮಂತ್ರಿಗಳಾಗೋ ಒಂದು ಅವಕಾಶಗಳು ದೊಡ್ಡ ಮಟ್ಟಿಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹುದ್ದೆನ ಏರೋಂಥ ಸಜ್ಜನ ರಾಜಕಾರಣಿಗಳು ಮತ್ತು ಹಲವಾರು ವರ್ಷಗಳ ಅನುಭವ ಇರೋಂಥ ರಾಜಕಾರಣಿಗಳು ತುಂಬ ಜನ ಇರೋದ್ರಿಂದ ಆ ಒಂದು ವರ್ಗನ ತುಳಿಬೇಕನ್ನೋ ಒಂದು ಷಡ್ಯಂತ್ರ ಮಾಡ್ತಾ ಇರೋದ್ರಿಂದ ಈ ರೀತಿ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟನೇ ರೂಪಿಸ್ಬೇಕಾಗತ್ತೆ. ಅದಕ್ಕೆ ತಾವೆಲ್ಲರೂ ಈ ರೀತಿ ಏನು ಷಡ್ಯಂತ್ರ ಇಟ್ಕೊಂಡಿದ್ದಾರೆ, ದಯವಿಟ್ಟು ನೀವೆಲ್ಲರೂ ಆ ಒಂದು ಷಡ್ಯಂತ್ರದ ಹಿಂದೆ ಸರದಿ ನಮ್ಮ ಎಲ್ಲ ದಲಿತ ವರ್ಗದ ಮಂತ್ರಿಗಳು ಮುಂಚೂಣಿಲಿ ಸಾಗೋದಕ್ಕೆ ಅನುಕು ಅನುವು ಮಾಡಿಕೊಡ್ಬೇಕಂತ ನಮ್ಮ ಒಂದು ಆರ್ ಬಿ ತಿಮ್ಮಾಪುರ ಅಭಿಮಾನಿ ಬಳಗದಿಂದ ಕರೆ ಕೊಡ್ತಾ ಇದ್ದೀವಿ.
ತಮಗೆಲ್ಲ ಗೊತ್ತಿರೋ ಹಾಗೆ ಇದು ದುರುದ್ದೇಶವಾಗಿ ಮಾಡಿರೋದು ಅಂತೇಳಿ ನನ್ನ ಅಭಿಪ್ರಾಯ, ನಮ್ಮ ಅಭಿಪ್ರಾಯ, ನಮ್ಮ ಬಳಗದ ಅಭಿಪ್ರಾಯ. ಸೊ ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಜನಕ್ಕೆ ಮತ್ತು ಸಮಾಜಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ ತಿಳಿಸೋಣ ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಕರೆದಿದ್ದೀವಿ. ಸರ್, ಯಾವುದೇ ಆರೋಪ ಬಂದರೂ ತನಿಖೆ ಆಗಬೇಕು. ಮೋರೋವರ್ ತನಿಖೆ ಇನ್ನೂ ಮುಗ್ದಿಲ್ಲ, ತನಿಖೆಗೆ ಡಿಪಾರ್ಟ್ಮೆಂಟೇ ಹ್ಯಾಂಡಲ್ ಮಾಡಿದೆ, ಇನ್ನು ಅಬಕಾರಿ ಇಲಾಖೆನೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತನಿಖೆ ಮುಗಿದ ಮೇಲೇ ಅದೇನು ಸತ್ಯಾಸತ್ಯತೆ ಗೊತ್ತಾಗುತ್ತೆ. ಬಟ್ ಅನ್ಯಥಾ ಇದನ್ನು ಎಳೆದು ತರ್ತಾ ಇದ್ದಾರೆ ಸಚಿವರ ಹೆಸರನ್ನ ಇದರಲ್ಲಿ ಅನ್ನೋದು ನಮ್ಮ ಮೂಲ ಉದ್ದೇಶ ಸರ್. ನಾವು ಅದನ್ನು ಅದು ಡಿಪೆಂಡ್ ಅಪಾನ್ ಯಾರು ಆಫೀಸರ್ಗಳು ಹೋಗ್ತಾರೆ ಅನ್ನೋದ್ರ ಮೇಲೆ ಇರುತ್ತೆ. ಬಟ್ ಎಲ್ಲ ಪಾರದರ್ಶಕವಾಗಿ ಆಗಿದೆ ಅಂತೇಳಿ ಈ ಮುಂಚೆ ಎಲ್ಲ ನಡೆದಿರೋ ತನಿಖೆಗಳಲ್ಲಿ ಸಾಬೀತಾಗಿದೆ. ಸೊ ಹಂಗಾಗಿ ನಾವು ಅದ್ರ ಬಗ್ಗೆ ಯಾವುದು ಮಾತಾಡೋಕ್ಕೆ ಹೋಗಲ್ಲ. ಬಟ್ ಸಚಿವರ ವಿಚಾರದಲ್ಲಿ ಬ ದಲಿತ ರಾಜಕಾರಣದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಗುರುತಿಸ್ಕೊಂಡು ಒಂದು ನಮ್ಮಂಥ ಯುವಕರಿಗೆ ಮಾರ್ಗದರ್ಶನ ನೀಡುತ್ತಿರುವ ತಿಮ್ಮಾಪುರ ಸಾಹೇಬರಿಗೆ ಈ ಥರದೊಂದು ಸಿಚುವೇಶನ್ ಎಲ್ಲ ಕಾಲದಲ್ಲೂ ಬರುತ್ತೆ ಅನ್ನೋದು ನಮ್ಗೆ ತುಂಬ ನೋವಿನ ಸಂಗತಿ. ಸೊ ಈ ಇದನ್ನು ಮುಂದಿನ ದಿನಗಳಲ್ಲಿ ಆ ಮನಸ್ಸುಗಳು, ಇದನ್ನು ಯೋಚನೆ ಮಾಡೋ ಮನಸ್ಸುಗಳು ಇದನ್ನು ವಾರ್ನಿಂಗ್ ಅಂತ ತಿಳ್ಕೊಬೇಕು. ಇದು ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಇದು ವಾರ್ನಿಂಗ್ ಅಂತ. ಈ ಥರದ ವಿಚಾರಗಳಲ್ಲಿ ಅವರನ್ನ ತಪ್ಪಿಗೆ ಸಿಕ್ಸೋದು, ಇಲ್ಲ ಸಲ್ಲದ ಆರೋಪ ಮಾಡೋದು, ಇವನ್ನೆಲ್ಲ ಮಾಡಬಾರ್ದು ಅನ್ನೋದು ನಾನು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅದು ಆ, ತನಿಖೆ ಆದಮೇಲೆ ಗೊತ್ತಾಗುತ್ತೆ ಸರ್. ಬಟ್ ಮನಸ್ಥಿತಿಗಳು ಹಂಗೆ ಇದೆ ಇವತ್ತಿನ ಮನಸ್ಥಿತಿ. ಸೊ ನಾನು ಅದನ್ನು ಎಲ್ಲ ಕಾಲದಲ್ಲೂ ಅದು ಜಗಜ್ಜಾಹಿ ಜಾಹೀರಾಗಿದೆ, ನಾನು ಹೇಳಕ್ ಹೋಗಲ್ಲ. ಬಟ್ ಇದಂತೂ ಸತ್ಯ. ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಈ ಪದೇ ಪದೇ ಇದೇನು ನಡೀತಾ ಇದೆ, ಇದಕ್ಕೆ ತಕ್ಕ ಉತ್ತರ ನಾವು ಕೊಡ್ತೀವಿ ಅಂತಲೇ ನಾನು ಈ ಮುಖಾಂತರ ಹೇಳ್ತೀನಿ. ಇದು ತಪ್ಪು, ಮಾಡಬೇಡಿ ಈ ಕೆಲಸನ. ದಲಿತ ರಾಜಕಾರಣದಲ್ಲಿ ಒಂದು ಉನ್ನತ ಯಾರೇ ಇರಲಿ, ನಮ್ಮ ಆಂಜನೇಯ ಸಾಹೇಬ್ರಾಗಲಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರಾಗಲಿ, ಮಹದೇವಪ್ಪ ಸಾಹೇಬ್ರಾಗಲಿ, ಪರಮೇಶ್ವರ್ ಸಾಹೇಬ್ರಾಗಲಿ, ಅವ್ರ ಪರವಾಗಿ ಈ ಥರದ ವಿಚಾರಗಳಲ್ಲಿ ಏನಾದರೂ ಅಸಂಬದ್ಧವಾಗಿ ಹೇಳಿಕೆ ಕೊಡೋದು ಮತ್ತು ಅಲಿಗೇಷನ್ ಮಾಡೋದು, ಅವ್ರನ್ನ ಟ್ರ್ಯಾಪ್ ಮಾಡಿಸೋದು, ಈ ಥರ ಎಲ್ಲ ಮಾಡಿದ್ರೆ ಇದು ತಪ್ಪು ಅಂತ ನಾನು ಈ ಮುಖಾಂತರ ಹೇಳ್ತೀನಿ ಸರ್. ಕುಮಾರ್ ಅಂತ ನಾನು.